ಅಗ್ರಿಗೋಲ್ಡ್ ಹಣ ಮರುಪಾವತಿಗೆ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಡಿಸಿ ಕಚೇರಿಗೆ ದೌಡಾಯಿಸಿದ ಮಹಿಳೆಯರು. ಮಹಿಳೆಯರ ಹಣಕ್ಕೆ ಖಾಸಗಿ ಕಂಪನಿಗಳು ಕನ್ನ ಹಾಕಿದ ಘಟನೆ ಮಂಡ್ಯದಲ್ಲಿ ನಡೆದಿದ್ದು, ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ 30 ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಸಂಗ್ರಹವಾಗಿವೆ. ಅಗ್ರಿಗೋಲ್ಡ್, ಹಿಂದೂಸ್ತಾನ್, ಗುರುಟಿಕ್, PACL, ಅಗ್ರಿ ಹಿಲ್ಸ್, ನಿಧಿ. ಅಗ್ರಿಗೋಲ್ಡ್ ಒಂದು ಹಣಕಾಸು ಚಿಟ್ ಫಂಡ್ ಕಂಪನಿಯಾಗಿದ್ದು, ಕಂಪನಿಯು ದಕ್ಷಿಣ ಭಾರತದ ರಾಜ್ಯದಲ್ಲಿ ಸುಮಾರು 7,000 ಕೋಟಿ ವಂಚನೆ ಮಾಡಿದೆ ಮತ್ತು ಈ ಹಗರಣವು ಅನೇಕ ಜನರನ್ನು ಅದರ ಬಗ್ಗೆ ಚಿಂತಿಸುವಂತೆ ಮಾಡಿದ್ದು, ಅಗ್ರಿಗೋಲ್ಡ್ ಕಂಪನಿಯು ಠೇವಣಿದಾರರಿಂದ ಹಣವನ್ನು ತೆಗೆದುಕೊಂಡು ಇತರ ಪ್ರದೇಶಗಳಿಗೆ ಶಾಖೆ ಮಾಡುವ ಮೊದಲು ರಿಯಲ್ ಎಸ್ಟೇಟ್ನಲ್ಲಿ ಹೆಚ್ಚು ಹೂಡಿಕೆ ಮಾಡಿತ್ತು ಮತ್ತು ಆದಾಯ ಹೆಚ್ಚಾಗುತ್ತದೆ ಎಂದು ಗ್ರಾಹಕರಿಗೆ ಭರವಸೆ ನೀಡಿದೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ನಂತರ ಹೈಕೋರ್ಟ್ ನೋಟಿಸ್ ತೆಗೆದುಕೊಂಡಿತ್ತು ಮತ್ತು ಪ್ರಕರಣದ ನವೀಕರಣವನ್ನು ನೀಡುವಂತೆ ಸಿಐಡಿಗೆ ಆದೇಶಿಸಿದೆ. ಅಗ್ರಿಗೋಲ್ಡ್ 7,000 ಕೋಟಿ ರೂಪಾಯಿಗಳ ಅಂತಾರಾಜ್ಯ ಹಗರಣವಾಗಿದ್ದು, ಆಂಧ್ರಪ್ರದೇಶ, ತಮಿಳುನಾಡು, ತೆಲಂಗಾಣ ಮತ್ತು ಕರ್ನಾಟಕ ರಾಜ್ಯಗಳ ಸುಮಾರು 32 ಲಕ್ಷ ಬಡ ಠೇವಣಿದಾರರಿಗೆ ವಂಚಿಸಿದ್ದಾರೆ. ತಕ್ಷಣ ಇವರ ಮೇಲೆ ಕಾನೂನು ಕ್ರಮ ಜರುಗಿಸಿ ನಮ್ಮ ಹಣವನ್ನು ನಮಗೆ ಕೊಡಿಸಿ ಎಂದು ಮಹಿಳೆಯರು ಮಂಡ್ಯ ಜಿಲ್ಲಾಧಿಕಾರಿಗಳ ಮೊರೆ ಹೋಗಿದ್ದಾರೆ.
ಆ ಕಡೆ ಕೌಂಟರ್ ಐತೆ, ಅಲ್ಲಿ ಹೋಗಿ ಪೊಲೀಸ್ ನಿಂತವ್ರು ನೋಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.